ಸಮುದ್ರದಲೆಯನ್ನ ಲೆಕ್ಕಿಸದೆ ಮೀನುಗಾರಿಕೆ ನಡೆಸುವವರು ಮೊಗವೀರರು. ಆದ್ದರಿಂದ ಇವರು ಸಾಹಸಿಗಳೇ ಸರಿ. ಆದರೆ ಮಂಗಳೂರಿನಲ್ಲೊಬ್ಬ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿನಿ ಮಳೆಗಾಲಕ್ಕೂ ಕಡಲಾಚೆಗೆ ಹೋಗಿ ರಾಣಿ ಬಲೆ ಮೀನುಗಾರಿಕೆ ನಡೆಸುತ್ತಾಳೆ ಎಂದರೆ ಈಕೆಯ ಧೈರ್ಯ ಸಾಹಸಕ್ಕೆ ಎಂಥವರಾದರೂ ತಲೆದೂಗಲೇಬೇಕು. ಹೌದು, ಬೆಂಗ್ರೆಯ ಮತ್ಸ್ಯೋದ್ಯಮಿ ಜಯಪ್ರಕಾಶ್ ಮೆಂಡನ್ ಹಾಗೂ ಕಲಾವತಿ ಜೆ ದಂಪತಿಯ ಪುತ್ರಿ ಪ್ರಾಪ್ತಿಯೇ ಗಟ್ಟಿಗಿತ್ತಿ. ಈಕೆ ಮಂಗಳೂರು ಫಿಶರೀಸ್ ಕಾಲೇಜಿನಲ್ಲಿ ಫಿಶರೀಸ್ ಪದವಿ ಪಡೆದಿದ್ದು, ಸದ್ಯ ಇದೇ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡುತ್ತಿದ್ದಾಳೆ. ಕಾಲೇಜು ನಡುವೆ ಆಕೆ ತನ್ನ ತಂದೆಯ ಮಾಲಕತ್ವದ ಜೈ ವಿಕ್ರಾಂತ್ ಬೆಂಗ್ರೆ ರಾಣಿಬಲೆ ತಂಡದೊಂದಿಗೆ ಮೀನುಗಾರಿಕೆಯನ್ನ ನಡೆಸುತ್ತಾಳೆ. ಕಳೆದ 10 ವರ್ಷಗಳಿಂದ ಈಕೆ ತಂದೆಯೊಂದಿಗೆ ಕಡಲಾಚೆಗೆ ಹೋಗಿ ಮೀನುಗಾರಿಕೆ ಮಾಡುತ್ತಿದ್ದಾಳೆ. ತನ್ನ 14ರ ವಯಸ್ಸಿನಲ್ಲಿ ಬೋಟೇರಿ ಮೀನುಗಾರಿಕೆಯನ್ನು ಮಾಡುತ್ತಿದ್ದಾಳೆ. ಸದ್ಯ ಮಳೆಗಾಲದಲ್ಲಿ ಮೀನುಗಾರಿಕೆ ತಂಡದೊಂದಿಗೆ ರಾಣಿ ಬಲೆ ಮೀನುಗಾರಿಕೆ ಮಾಡುತ್ತಿದ್ದಾಳೆ. ಮೀನುಗಾರಿಕೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು ಆಕೆಯ ತಂದೆ ಜಯಪ್ರಕಾಶ್ ಮೆಂಡನ್ ಅವರೇ ಪ್ರೋತ್ಸಾಹಕ್ಕೆ ಈ ಸಾಹಸ ಮಾಡುತ್ತಿದ್ದಾಳಂತೆ ಆಕೆ.